ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮದಲ್ಲಿ ಇಡಬೇಕು ಚಿತ್ತ, ಇದೊಂದೇ ತಿಳಿಯಬೇಕು ಸತ್ಯ. ಪ್ರಾರಬ್ಧಾನುಸಾರವಾಗಿರುವುದು ದೇಹದ ಗತಿ, ತೊಡಗಿಸಬಾರದು ಅದರಲ್ಲಿ ನಮ್ಮ ಮನೋವೃತ್ತಿ. ಪ್ರಾರಬ್ಧಾನುಸಾರವಾಗಿರುವುದು ದೇಹದ ಸ್ಥಿತಿ, ನಾವು ಬದಲಿಸಿಕೊಳ್ಳಬಾರದು ನಮ್ಮ ವೃತ್ತಿ. ದೇಹವು ಪ್ರಾರಬ್ಧಾನುಸಾರ ನಡೆಯತಕ್ಕದ್ದು, ಅದಕ್ಕನುಸಾರ ಸುಖ ದುಃಖ ಅನುಭವಿಸತಕ್ಕದ್ದು. ನಾವು ಏನೇನು ಮಾಡಿದೆವು ಅವೆಲ್ಲವುಗಳ ಫಲ ಪ್ರಾಪ್ತವಾದವು. ಆದ್ದರಿಂದ ದೇಹದ ಗತಿಯನ್ನು ಬದಲಿಸಲಾಗದು ಯಾರಿಂದಲೂ ಅದನ್ನು. ಪಾಂಡವರಾದರೂ ಭಗವಂತನ ಮಿತ್ರರು, ಆದರೂ ತಪ್ಪಿಸಿಕೊಳ್ಳಲಿಲ್ಲ ವನವಾಸವನ್ನವರು. ಸುಧಾಮನಾದನು ಭಗವಂತನ ಭಕ್ತನು, ಆದರೂ ದಾರಿದ್ರ್ಯದಲ್ಲಿಯೇ ಇದ್ದನು. ಆದ್ದರಿಂದ ಪ್ರಾರಬ್ಧಕ್ಕೆ ಅರ್ಪಿಸಬೇಕು ದೇಹವನ್ನು, ಹಾಗೂ ಪ್ರಾಪ್ತವಾದದ್ದರಲ್ಲಿ ಹೊಂದಬೇಕು ಆನಂದವನ್ನು. ದುಃಖ ಹೇಗೆ ಬರುವುದೋ ಪ್ರಾರಬ್ಧಾನುಸಾರವಾಗಿ, ಸುಖವು ಬರುವುದು ಹಿಂದಿನಿಂದ ನಿಶ್ಚಿತವಾಗಿ. ಎರಡು ವಿಷಯಗಳಲ್ಲಿ ಇಡಬಾರದು ಆಸಕ್ತಿಯನ್ನು, ನಾಮದ್ದೇ ಹೊಂದಿರಬೇಕು ಅಭಿರುಚಿಯನ್ನು. ಚಿತ್ತವನ್ನು ತೊಡಗಿಸಲು ಭಗವಂತನಲ್ಲಿ ಪ್ರಾರಬ್ಧವೇನು ಅಡ್ಡ ಬರುವುದಿಲ್ಲ ಅದರಲ್ಲಿ. ದೇಹದ ದುಃಖ ದೇಹದ ತಲೆಯ ಮೇಲೆ, ಕಷ್ಟವಾಗುವುದಿಲ್ಲ ಭಗವಂತನನ್ನು ಸ್ಮರಿಸಿದ ಮೇಲೆ. ಮಾಡಬೇಕು ಪ್ರಾರಬ್ಧಾನುಸಾರ ಬಂದ ಕರ್ಮಗಳನ್ನು, ಭಗವಂತನಿಗೊಪ್ಪಿಸಬೇಕು ಅವುಗಳ ಫಲವನ್ನು. ಸಾಧು ಸಂತ ದೇವತಾದಿಗಳು ಇವರಿಗೂ ತಪ್ಪಲಿಲ್ಲ ಪ್ರಾರಬ್ಧಾದಿಗಳು. ಜೀವನದಲ್ಲಿಯ ಆಘಾತಗಳು ಪ್ರಾರಬ್ಧಾಧೀನ, ಅವುಗಳನ್ನು ಅವಲಂಬಿಸಿಕೊಂಡು ಇರಬಾರದು ನಮ್ಮ ಸಮಾಧಾನ.
ಅದರಲ್ಲಿ ಸಮಾಧಾನ ಕೊಡುವುದು ಕೇವಲ ನಾಮಸ್ಮರಣ. ಪ್ರಾರಬ್ಧದಿಂದ ಪ್ರಾಪ್ತವಾದರೂ ದುಷ್ಟರ ಸಂಗತಿಯು ದೂರಗೊಳಿಸುವುದು ಅದನ್ನು ಶ್ರೀರಾಮನ ಕೃಪೆಯು. ಮುಖದಲ್ಲಿ ಇರಬೇಕು ಒಂದು ನಾಮ, ಇದಕ್ಕಿಂತಲೂ ಬೇರೆ ಇರುವುದಿಲ್ಲ ಪುಣ್ಯಕರ್ಮ. ನಾಮದಲ್ಲಿ ಇಡಬೇಕು ಚಿತ್ತ, ಇದೊಂದೇ ತಿಳಿಯಬೇಕು ಸತ್ಯ. ಈ ರೀತಿ ಮನಸ್ಸಿನಲ್ಲಾದರೆ ನಿಶ್ಚಿತ, ಮನಸ್ಸು ಆಗುವುದು ನಿರ್ಭ್ರಾಂತ. ಕರ್ತವ್ಯದಲ್ಲಿ ಇರಬೇಕು ತತ್ಸರ ತತ್ಪರ, ಮುಖದಲ್ಲಿ ನಾಮವಿರಬೇಕು ನಿರಂತರ. ಕಾಯ್ದುಕೊಳ್ಳಬೇಕು ನಾಮದ ಪ್ರೇಮವನ್ನು, ಯಾವ ರೀತಿಯಾಗಿ ಕಾಯ್ದುಕೊಳ್ಳುವನು ಕೃಪಣನು ಧನವನ್ನು. ಈ ರೀತಿಯಾಗಿ ಹೊಂದಬೇಕು ಶ್ರೀರಾಮನನ್ನು ಮನಸ್ಸಿನಲ್ಲಿ, ಅಂದರೆ ದುಃಖವಾಗುವುದಿಲ್ಲ ಅಂತಃಕರಣದಲ್ಲಿ. ಈವರೆಗೆ ಹೊಂದಿರುವೆವು ವಾಸನೆಯದೇ ಆಧಾರವನ್ನು, ಈಗ ಹೊಂದಬೇಕು ನಾಮದಲ್ಲಿ ಪರಿಪೂರ್ಣ ಪ್ರೇಮವನ್ನು. ಪುಣ್ಯವಿದ್ದರೆ ಮಾತ್ರ ಪದರಿನಲ್ಲಿ ನಾಮ ಬರುವುದು ಕಂಠದಲ್ಲಿ. ಸಹನೆ ಆಗುವುದಿಲ್ಲವೋ ಯಾರಿಗೆ ಶ್ರೀರಾಮ ನಾಮವು, ಆಗುವುದಿಲ್ಲ ಅವನ ಗತಿ ಉತ್ತಮವು. ನಿಷ್ಕಾಮ ಭಾವದಿಂದ ತೆಗೆದುಕೊಳ್ಳಬೇಕು ನಾಮವನ್ನು, ಆದ್ದರಿಂದಲೇ ಪ್ರಾಪ್ತನಾಗುವನು ಆತ್ಮ ರಾಮನು. ನಾಮದ ಹೊರತಾಗಿ ಉಳಿದೆಲ್ಲ ಸಾಧನ, ಅದು ಕೇವಲ ಶ್ರಮಕ್ಕೆ ಕಾರಣ. ದೇಹ ಆಗಿರುವುದೇನೋ ನಾಶಿವಂತ, ಸದ್ಗುರುಗಳು ಕೊಟ್ಟ ನಾಮ ಮಾತ್ರ ಸತ್ಯ. ಸ್ಥಿರಗೊಳಿಸಬೇಕು ನಾವು ನಮ್ಮ ಬುದ್ಧಿಯನ್ನು, ನಾಮದಲ್ಲಿ ಹೊಂದಿರಬೇಕು ಉತ್ಕಟ ಪ್ರೇಮವನ್ನು. ನಾಮ ಸ್ಮರಣೆಯಲ್ಲಿ ಯಾವುದೇ ವಿಚಾರ ಬಂದರೂ ದೂರ ಸರಿಸಬೇಕು ಅದನ್ನು ಸಂಪೂರ್ಣವಾಗಿ ಸಾಧಕರು. ನಾಮಸ್ಮರಣೆಯಲ್ಲಿ ಇರುವುದೋ ಯಾರ ದೃಢಭಾವ, ತಿಳಿಯಬೇಕು ಅವನೇ ಯೋಗಿರಾವ. ತಪ್ಪಬಾರದು ನಮ್ಮ ಅನುಸಂಧಾನ, ಇದೇ ಪರಮಾರ್ಥದ ನಿಜವಾದ ಲಕ್ಷಣ.
ಜಗನ್ನಿಯಂತ ಭಗವಂತನನ್ನು ಮಾಡಿಕೊಳ್ಳಬೇಕು ನಮ್ಮವನನ್ನು. ಉಳಿದವರೆಷ್ಟೇ ಜನ ಬಂದರೇನು ಹೋದರೇನು, ಆಗ ಗೊಡಬಾರದು ಮನಸ್ಸಿನ ಮೇಲೆ ಇದರ ಪರಿಣಾಮವನ್ನು. ಆದ್ದರಿಂದ ಪರಮಾರ್ಥಕ್ಕೆ ಇರುವುದು ಒಂದೇ ಉಪಾಯವು, ಖಂಡವಾಗಿ ಇರಬೇಕು ಅನುಸಂಧಾನವು. ಪ್ರಾರಬ್ಧಕ್ಕೆ ಸಮರ್ಪಿಸಬೇಕು ದೇಹವನ್ನು, ಭಗವಂತನಲ್ಲಿ ತೊಡಗಿಸಬೇಕು ಚಿತ್ತವನ್ನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.